Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈಗ ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ಭಾಗ್ಯ ಅವರು ಫುಡ್ ಲೈಸೆನ್ಸ್ಗೆ ಅಂತ ಅಪ್ಲೈ ಮಾಡ್ತಿರ್ತಾರೆ. ಹಾಗೆ ಅವರು ಮಾಡಿ ಮಾಡಿರುವಂಥ ಅಡುಗೆಯನ್ನು ಲ್ಯಾಬ್ ಟೆಸ್ಟ್ ಕಳಿಸಿರ್ತಾರೆ. ಅದರ ರಿಪೋರ್ಟ್ಸ್ ಕೂಡ ಏನು ಏನು ಬಂದು ಏನು ಬಂತು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಭಾಗ್ಯ ಅವರು ಆಫೀಸ್ಗೆ ಬರ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಅವರು ಅಲ್ಲಿದ್ದ ಆಫೀಸರ್ಸ್ನ ಕೇಳ್ತಿ ಕೇಳ್ತಿರ್ತಾರೆ, ಸರ್ ನಂದು ಫುಡ್ ಲೈಸೆನ್ಸ್ ಬಂತಾ ಸರ್, ಅದು ರಿಪೋರ್ಟ್ಸ್ ಏನಂತ ಬಂತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕೇಳ್ತಿರ್ಬೇಕಾದ್ರೆ ವಿಚಾರಿಸ್ ವಿಚಾರಿಸ್ತಿರ್ತಾರೆ. ಇಲ್ಲಿ ಫುಡ್ ಆಫೀಸರ್ಸ್ ಇನ್ಸ್ಪೆಕ್ಟರ್ಸ್ ಬರ್ತಾರೆ. ಈ ಫುಡ್ ಇನ್ಸ್ಪೆಕ್ಟರ್ಸ್ ಕನಿಕಾ ಅವರು ದುಡ್ಡು ಬ್ಯಾಗ್ಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗ್ಬ ಭಾಗ್ಯಂಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗಬಾರ್ದು ಅಂತ ಹೇಳಿ ಇಲ್ಲಿ ಪಿತೂರಿ ಮಾಡ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ಆಫೀಸರ್ಸ್ ಭಾಗ್ಯಂಗೆ ಹೇಳ್ತಾರೆ, ಏನಮ್ಮ ನೀನಿನ್ನ ಲೈಸೆನ್ಸ್ ಬರುತ್ತೆ ಅಂತ ಕಾಯ್ತಾ ಕೂತಿದ್ಯಾ, ನೀನು ಕೊಟ್ಟಿದ್ದಲ್ಲ ಊಟನ ಅದನ್ನು ನಾವು ಲ್ಯಾಬ್ ಕಳಿಸಿದ್ದೀವಿ, ಅದು ಅಲ್ಲಿ ಲ್ಯಾಬ್ ರಿಪೋರ್ಟ್ಸ್ ಪ್ರಕಾರ ನೀನು ಊಟ ಎಲ್ಲರೂ ತಿನ್ನೋ ಥರ ಯೋಗ್ಯ ಇಲ್ಲ, ಹಾಗೆ ಇಲ್ಲಿ ಕರೆ ಕಲ್ಪೆ ಕಲ್ಪೆ ಇದೆ ಅಂತ ರಿಪೋರ್ಟ್ಸ್ ಬಂದಿದೆ, ಹಾಗಾಗಿ ನಿನಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯಂಗೆ ಹೇಳ್ತಾರೆ. ಆಗ ಭಾಗ್ಯ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡತ್ತೆ. ನೋಡಿ, ಈಗ ಏನೇ ನೀವು ಅಡುಗೆ ಮಾಡಿದ್ರು ಅದು ಇಲ್ಲೀಗಲ್ ಆಗುತ್ತೆ, ಯಾವುದೇ ಕಾರಣಕ್ಕೂ ನೀವು ಮತ್ತೆ ನಿಮ್ಮ ಸರ್ವಿಸ್ನ ಸ್ಟಾರ್ಟ್ ಮಾಡೋ ಹಾಗಿಲ್ಲ, ಅಕಸ್ಮಾತ್ ನಮಗೇನಾದರೂ ಗೊತ್ತಾದರೆ ನೀವು ಕಂಬಿ ಹಿಂದೆ ಇರಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಫುಡ್ ಆಫೀಸರ್ಸ್ ಹೇಳ್ತಾರೆ. ಆಗ ಫುಡ್ ಇನ್ಸ್ಪೆಕ್ಟರ್ಸ್ ಭಾಗ್ಯಂಗೆ ಎಚ್ಚರಿಕೆಯನ್ನು ಕೊಡ್ತಾ ಇರ್ತಾರೆ. ಕೊಟ್ಟಿದ ಮೇಲೆ ಅಲ್ಲಿ, ಸರ್ ನಾನು ಮಾಡಿರೋ ಊಟ ನನ್ನ ನಮ್ಮ ಮನೆಗೆ ಹೇಗೆ ಮಾಡ್ತೀರೋ ಮಾಡ್ತೀವೋ ಹಾಗೆ ಎಲ್ರಿಗೂ ಊಟ ಮಾಡೋ ಥರ ಮಾಡ್ತೀನಿ ಸರ್, ಅದು ಹೇಗೆ ಕಲ್ ಕಲ್ಪೆರಿಕೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಆಫೀಸರ್ಸ್ಗೆ ಪ್ರಶ್ನೆ ಮಾಡ್ತಾರೆ. ಅಲ್ಲ ಕಣಮ್ಮ, ನೀನು ಬಂದು ನನಗೆ ಯಾವುದೇ ಕ ಕಲ್ಪೆರಿಕೆ ಒಳ್ಳೆಯ ಆಹಾರ ಅಂತ ಹೇಳಿ ನೀನು ನನಗೆ ಹೇಳೋದಕ್ಕೆ ಬಂದಿದ್ಯಾ, ಲೈಸೆನ್ಸ್ ಕೊಡಬೇಕಾದ್ರೆ ನನಗೆ ಚೆನ್ನಾಗಿ ಗೊತ್ತಿದೆ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಯಾರಿಗೂ ಲೈಸೆನ್ಸ್ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋ ವಿಷಯ ಕೂಡ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಇಲ್ಲಿ ಆಫೀಸರ್ ಭಾಗ್ಯ ಅವರಿಗೆ ಹೇಳ್ತಿರ್ತಾರೆ. ನೋಡಮ್ಮ, ನಿನಗೆ ಲೈಸೆನ್ಸ್ ಕ್ಯಾನ್ಸಲ್ಸ್ ಆಗಿದೆ, ಹಾಗಾಗಿ ನೀನು ಮತ್ತೆ ಸರ್ವಿಸ್ ಸ್ಟಾರ್ಟ್ ಮಾಡೋ ಹಾಗಿಲ್ಲ, ಹಾಗೆ ನೀನು ಮತ್ತೆ ಫುಡ್ ಬಿಸ್ನೆಸ್ನ ನಿನ್ನ ಜನ್ಮದಲ್ಲೇ ಮತ್ತೆ ಮಾಡೋ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಆಫೀಸರ್ಸ್ ಕೂಡ ಖಂಡಿತವಾಗಿ ಹೇಳೇ ಹೇಳೇ ಬಿಡ್ತಾರೆ. ಆಗ ಭಾಗ್ಯ ಅವರಿಗಂತೂ ಆಫೀಸರ್ಸ್ ಮಾತು ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ಬೇಜಾರಲ್ಲಿ ಇಲ್ಲಿ ಭಾಗ್ಯ ಅವರು ಮನೆಗೆ ವಾಪಸ್ ಬರ್ತಾರೆ. ಇಲ್ಲಿ ಭಾಗ್ಯ ಅವರು ಹೋಗ್ತಿದ್ದಂಗೆ ಇಲ್ಲಿ ಫುಡ್ ಆಫೀಸರ್ ಕನಿಕಾ ಅವರಿಗೆ ಫೋನ್ ಮಾಡಿ ಮಾತಾಡ್ತಿರ್ತಾರೆ. ಮೇಡಮ್, ನೀವು ಹೇಳಿರೋ ಥರನೇ ನಾನು ಮಾಡಿದ್ದೀನಿ, ನೀವು ಹೇಳಿದ ಹಾಗೆ ಭಾಗ್ಯಂಗೆ ಲೈಸೆನ್ಸ್ನ ಕ್ಯಾನ್ಸಲ್ಸ್ ಮಾಡಿದ್ದೀನಿ ಅಂತ ಹೇಳಿ ಇಲ್ಲಿ ಆಫೀಸರ್ ಕನಿಕಾ ಅವರಿಗೆ ಹೇಳ್ತಿದ್ದಂಗೆ ಇಲ್ಲಿ ಕನಿಕಾ ಅವರಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಆ ಕಡೆ ಕುಸುಮ ಅವರು, ಏನಮ್ಮ ಭಾಗ್ಯ ಲೈಸೆನ್ಸ್ ಸಿಗುತ್ತಾ ಅಂತ ಹೇಳ್ ಹೇಳಿದ್ದಲ್ಲ, ಸಿಕ್ತಮ್ಮ ಅಂತ ಹೇಳಿ ಇಲ್ಲಿ ಭಾಗ್ಯನ ಕೇಳಿದಾಗ, ಇಲ್ಲ ಅತ್ತೆ ಲೈಸೆನ್ಸ್ ಸಿಕ್ಕಿಲ್ಲ, ಯಾಕೋ ನಾವು ಮಾಡಿರೋ ಊಟದಲ್ಲಿ ಏನೋ ಕಲಬೆರಕೆ ಇದೆಯಂತೆ, ರಿಪೋರ್ಟ್ಸ್ ಬಂದಿದೆಯಂತೆ ಅಂತ ಹೇಳಿ ಭಾಗ್ಯ ಅವರು ಹೇ ಕುಸುಮಂಗೆ ಹೇಳ್ತಾರೆ. ಆಗ ಮನೆಯವರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನೇ ಹೇಳ್ತಿದ್ಯಾ ಭಾಗ್ಯ, ನಿನ್ನ ಫುಡ್ಡಲ್ಲಿ ಕಲಬೆರಕೆ ಇದೆಯಾ ಅಲ್ಲ ಅಂತ ಹೇಳ್ತಿದ್ದಾರಾ? ಅಲ್ಲ, ಅವನಿ ಅವನಿಗೇನು ತಲೆ ಕೆಟ್ಟಿದ್ಯಾ ಅಥವಾ ಅವನಿಗೇನು ಕಣ್ಣೇ ಕಾಣಿಸ್ತಿಲ್ವಾ? ಏನಮ್ಮ ನೀನು ಮಾಡಿರೋ ಊಟದಲ್ಲಿ ಊಟದ ಬಗ್ಗೆ ಹಾಗೆಲ್ಲಮ್ಮ ಮಾತಾಡ್ ಮಾತಾಡ್ದವನು ಅಂತ ಹೇಳಿ ಇಲ್ಲಿ ಕುಸುಮ ಅವರು ತುಂಬ ಕೋಪದಲ್ಲಿ ಭಾಗ್ಯನ ಜೊತೆ ಮಾತಾಡ್ತಿರ್ತಾರೆ. ಆಗ ಅಲ್ಲಿಗೆ ಕನ್ನಿಕಾ ಅವರು ಬರ್ತಾರೆ. ಕನ್ನಿಕಾ ನೋಡಿ ಮನೆಯವರಿಗೆಲ್ರಿಗೂ ತುಂಬಾ ಶಾಕ್ ಆಗಿಬಿಡುತ್ತೆ. ಏನು ಭಾಗ್ಯ ಹೇಗಿದ್ಯಾ, ಚೆನ್ನಾಗಿದ್ಯಾ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ವಿಚಾರಿಸ್ತಿರ್ಬೇಕಾದ್ರೆ ಹೇಳ್ತಾ ಇರ್ತಾರೆ. ಇಲ್ಲಿ ಯಾರು ಮಾತಾಡದೆ ಇದ್ರೂ ಇಲ್ಲಿ ಕನ್ನಿಕಾ ಅವರು ತಂದೆ ಮನೆ ರೀ ಮನೆ ರೀತಿ ಬಂದು ಮನೆ ಕಡೆ ಬಂದು ಸೋಫಾ ಮೊನ್ನೆ ತಾನೇ ಬಂದು ಸೋಫಾ ಮೇಲೆ ಕೂತ್ಕೋತಾರೆ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಯಂತೆ, ಅದು ಬೀದಿ ಬೀದಿ ಹೋಗೋದ್ರೆಲ್ಲ ಬಿಟ್ಟು ಹೀಗೆ ಲೈಸೆನ್ಸ್ ಕ್ಯಾನ್ಸಲ್ ಆಗಿಬಿಟ್ಟಿದೆಯಂತೆ, ವಿಷಯ ತಿಳಿದು ಬಂತು ನನಗೆ ಅಂತ ಹೇಳಿ ಇಲ್ಲಿ ಕನಿಕಾ ಅವರು ಭಾಗ್ಯಂಗೆ ಹೇಳ್ತಾರೆ. ಏನು ನಿನ್ನ ಲೈಸೆನ್ಸ್ ಕ್ಯಾನ್ಸಲ್ಸ್ ಆಯ್ತಂತ, ಹಾಗಾದರೆ ನಿನಗೆ ಲೈಸೆನ್ಸ್ ಇಲ್ಲ ಅಂದರೆ ಹೇಗೆ ಬಿಸ್ನೆಸ್ ಮಾಡ್ತೀಯ ಭಾಗ್ಯ, ಇದಕ್ಕೆಲ್ಲ ಯಾರು ಹೇಳೋ ಸೂತ್ರಧಾರಿ ನಾನೇ ಅಂತ ಹೇಳಿ ಇಲ್ಲಿ ಕನಿಕಾ ಅವರು ಹೇಳ್ತಿದ್ದಂಗೆ ಮನೆಯವರಿಗೆಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಆಗ ಭಾಗ್ಯ ಅವರಿಗೆ ಒಂದು ತುಂಬಾ ಕೋಪ ಬಂದು ಕನಿಕಾ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಆಗ ಇಲ್ಲಿ ಕನಿಕಾ ಅವರಿಗಂತೂ ತುಂಬಾ ಭಯ ಆಗಿ ಸೋಫಾ ಮೇಲಿಂದ ಕೂ ಕೂತಿದ್ದವರು ಎದ್ದು ನಿಂತ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ನಿಂತವರು ಮೂರು ಜನರ ಮುನ್ ಮೂರು ಜನ ನೂರು ಜನ ಬಂದರೂ ಭಾಗ್ಯ ಯಾವುದಕ್ಕೂ ಹೆದರ್ಕೊಳ್ಳಲ್ಲ. ಮತ್ತು ಈ ಭಾಗ್ಯ ಎದ್ದು ನಿಂತ್ಕೊಂಡು ಹೋರಾಡೇ ಹೋರಾಡ್ತಾಳೆ, ನೋಡ್ತಾ ಇರು ಕನಿಕಾ, ನಿನ್ನ ಮುಂದೆನೇ ನಾನು ಲೈಸೆನ್ಸ್ ತಗೊಂಡು ನಾ ಮತ್ತೆ ನಾನು ಫುಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡೇ ಮಾಡ್ತೀನಿ, ಮತ್ತು ನಿನಗೆ ಅವಮಾನ ಆಗೋ ಆಗುತ್ತೆ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಕನ್ನಿಕಾಗಂತೂ ತುಂಬಾ ಶಾಕ್ ಆಗುತ್ತೆ. ಇದು ನಾಳೆ ಸಂಚಿಕೆ ಆಗಿತ್ತು ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.